ಮತ್ತೊಮ್ಮೆ ಇವತ್ತು ಜಿ ಸಿನಿಮಾಸ್ ಪರವಾಗಿ ಗುರು ದೇಶಪಾಂಡೆ ಪ್ರೊಡಕ್ಷನ್ ಪರವಾಗಿ ಇನ್ ಅಸೋಸಿಯೇಷನ್ ವಿತ್ ಸೆವೆನ್ ಸ್ಟಾರ್ ಮೂವೀಸ್ ಪರವಾಗಿ ಕಾರ್ತಿಕ್ ಮಹೇಶ್ ಅವರ ಹುಟ್ಟು ಮತ್ತಷ್ಟು ಸ್ಪೆಷಲ್ ಮಾಡಿದಂತ ನಮ್ಮೆಲ್ಲರಿಗೂ ಕೂಡ ನಾವು ರಾಮರಸ ಚಿತ್ರ ತಂಡದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ ಅಂಡ್ ಆಲ್ಸೋ ಮತ್ತಷ್ಟು ಡೀಟೇಲ್ಸ್ ಅನ್ನ ಮತ್ತೆ ಮುಂದಿನ ಮಾಧ್ಯಮ ಮತ್ತು ಪತ್ರಿಕಾಗೋಷ್ಠಿಯಲ್ಲಿ ನಾವು ನಿಮ್ಗೋಸ್ಕರ ತಿಳಿಸ್ಕೊಡ್ತೀವಿ ಎಲ್ರಿಗೂ ಕೂಡ ಮತ್ತೊಮ್ಮೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ ಎಲ್ಲ ಬಿಗ್ ಬಾಸ್ ಹೌಸ್ನಿಂದ ಬಂದಂತ ಕಂಟೆಸ್ಟೆಂಟ್ಸ್ ಹಾಗೂ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಫ್ಯಾನ್ಸ್ ಎಸ್ಪೆಷಲಿ ಮಾಧ್ಯಮ ಮತ್ತು ಪತ್ರಿಕಾ ಮಿತ್ರರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತಾ ಲಕ್ಕಿಂಗ್ ನಮಸ್ಕಾರ ಹ್ಯಾವ್ ಎ ಗ್ರೇಟ್ ಡೇ ಸೊ ವೆಲ್ ಅದಕ್ಕೂ ಮುನ್ನ ಈ ಒಂದು ಬ್ಯೂಟಿಫುಲ್ ಆದಂತ ಇವೆಂಟ್ ಅನ್ನ ಕ್ಯೂರೇಟ್ ಮಾಡಿದಂತ ಈಗಲ್ ಮೀಡಿಯಾ ನಮ್ಮ ಇವೆಂಟ್ ಪ್ಲಾನರ್ಸ್ ಗೆ ಹಾಗೂ 올 ಇನ್ ವನ್ ನಮ್ಮ ಎಮಬಿ ಸ್ಟುಡಿಯೋ ಗೆ ಧನ್ಯವಾದಗಳು ಅರ್ಪಿಸ್ತಾ ಇದೀವಿ ಥ್ಯಾಂಕ್ ಯು ಸೋ ಮಚ್ ವಾನ್ಸ್ ಅಗೈನ್ ಈಕಲ್ ಮೀಡಿಯಾ ಕ್ರಿಯೇಷನ್ಸ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ सर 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 सर